ಎಲ್ಲರಿಗೂ ಶರಣು ಶರಣು ಶರಣಾರ್ಥಿ. ಮಳವಳ್ಳಿ ಡಾಕ್ಟರ್ ಎಂ ಮಹದೇವಸ್ವಾಮಿ ಮಾಡ್ತಕ್ಕಂಥ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶರಣಾರ್ಥಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹಿರೇಮಾಗಿ ಗ್ರಾಮದ ಶಿಕ್ಷಕರು ಆಗಿರುವ ಶ್ರೀ MUTTU WADDAR ಇವರು ಜ್ಞಾನಜ್ಯೋತಿ ದಿನಂಪ್ರತಿ ಎಂಬ ವಾಟ್ಸಪ್ ಬಳಗದಲ್ಲಿ ಪ್ರತಿನಿತ್ಯ ಒಂದೊಂದು ಒಂದೊಂದು ವಿಷಯ ವಿಷಯದ ಬಗ್ಗೆ ರಸಪ್ರಶ್ನೆ ಕಾರ್ಯಕ್ರಮ ನಡೆಸಿ ವಿಜೇತರಾದವರಿಗೆ ಪುಸ್ತಕಗಳನ್ನು ಪುಸ್ತಕ ಪ್ರಾಯೋಜಕರಿಂದ ಕೊಡುವ ಸೇವೆ ಮಾಡುತ್ತಿದ್ದಾರೆ. ಐದು ಸಾವಿರಕ್ಕೂ ಹೆಚ್ಚು ಜನರಿರುವ ಈ ಆರು ವಾಟ್ಸಾಪ್ ಬಳಗದಲ್ಲಿ ಪ್ರತಿನಿತ್ಯ ಹಲವಾರು ಜನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಇವರು ಈ ದಿನ ಆಯ್ಕೆ ಮಾಡಿಕೊಂಡಿರುವ ವಿಷಯ ಅತಿ ಹೆಚ್ಚು ಜನಪ್ರಿಯವಾಗಿರುವ ಮಾದೇಶ್ವರ ದಯಬಾರದೆ, ಸಿದ್ದಪ್ಪಾಜಿ ಪವಾಡಗಳಲ್ಲಿ ಬರ್ತಕ್ಕಂಥ ಹೋಗಲಾರೆ ಹಲಗೂರಿಗೆ, ಇನ್ನು ಸಾವಿರಾರು ಗೀತೆಗಳನ್ನು ನಾನು ಡಾಕ್ಟರ್ ಪಿ ಬಿ ಶ್ರೀನಿವಾಸರವರು, S P Balasubrahmanyam, Manjula Gururaju, S ಜಾನಕಮ್ಮನವರು, ವಾಣಿ ಜಯರಾಮ್, ಸಂಗೀತ ಕಟ್ಟಿ ಹಾಗೂ ನಂದಿತಾ, ಬಿ ಆರ್ ಛಾಯಾ, ಇನ್ನು ಹಲವಾರು ಪ್ರಸಿದ್ಧ ಕಲಾವಿದರುಗಳ ಜೊತೆಯಲ್ಲಿ ಸಾವಿರಾರು ಗೀತೆಗಳನ್ನು ಹಾಡಿರ್ತೀನಿ. ನನ್ನ ಹಾಡುಗಳು ವಾಟ್ಸಾಪಲ್ಲಿ ಪ್ರತಿ ನಮ್ಮ ಯೂಟ್ಯೂಬ್ ಚಾನಲ್ಲಿ ಹಾಡುಗಳನ್ನು ಎಲ್ಲ ಹಾಡುಗಳು ಬರ್ತಾಯಿವೆ.
ಯೂಟ್ಯೂಬ್
ನಮ್ಮ ಯೂಟ್ಯೂಬ್ ಚಾನಲ್ನ ತೆಗೆದು ನೋಡಿ, ಮಳವಳ್ಳಿ ಮಹದೇವಸ್ವಾಮಿ ಅಂತ ನೀವು ಒಡತ್ತು ಅಂದರೆ ಎಲ್ಲ ಹಾಡುಗಳು ಸಾವಿರಾರು ಗೀತೆಗಳು ಬರ್ತವೆ. ಈ ಹಾಡುಗಳನ್ನು ನೀವು ಕೇಳಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೆ ಪರಿಚಯ ಓದಿ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ಎಲ್ಲರಿಗೂ ಶುಭವಾಗಲಿ. ಹಾಗೂ ಈ ಬಳಗದ ಶ್ರೀ MUTTU WADDAR ಶಿಕ್ಷಕರು ಇವರಿಗೂ ಕೂಡ ಶುಭವಾಗಲಿ. ಬಾಗಲಕೋಟೆ ಕೂಡಲ ಸಂಗಮನಾಥ ಎಲ್ಲರನ್ನು ಕಾಪಾಡಲಿ, ಎಲ್ರಿಗೂ ಆಯುಷ್ ಆರೋಗ್ಯ ಭಾಗ್ಯಗಳನ್ನು ಕೊಡಲಿ ಅಂತ ನಾನು ಕೂಡಲ ಸಂಗಮಕ್ಕೆ ಬಂದಿದ್ದೀನಿ, ಮಠಕ್ಕೆ ಬಂದಿದ್ದೀನಿ, ಬಾಗಲಕೋಟೆಗೆ ಬಂದಿದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಹಾಡು ಹಾಡು.
ಮಾದೇಶ್ವರ ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಬಾರದೆ ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ, ಮಾದೇವ ನೆನೆಯದೆ ನಿನ್ನ ನಿನದಯ್ಯ ನನ್ನೇ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರೇ ಕಣ್ತೆರೆದು ನೋಡು ಸ್ವಾಮಿ. ಮನೆ ದೇವ ಮಹದೇಶ್ವರನೇ ಈ ಮೊರೆಯ ಕೇಳೋ, ಮನೆ ದೇವ ಮಹದೇಶ್ವರನೇ ಈ ಮೊರೆಯ ಕೇಳೋ. ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕೈಯ ಈ ಶೋಧನೆ. ಮಾದೇಶ್ವರ ದಯಬಾರದೆ. ಮತ್ತು ಸಿದ್ದಪ್ಪಾಜಿ ಪವಾಡದಲ್ಲಿ ಹಾಡಿರ್ತಕ್ಕಂಥ ಹಾಡು, ಲಕ್ಷಿಕನ ಮಗನ ತಂದು ಭಿಕ್ಷುಕನ ಮಾಡಿ, ಪಳೆಗಾರನ ಮಗನ ತಂದು ಪರದೇಶಿ ಮಾಡಿ, ನನ್ನ ಜಾತಿಯವರ ಮನೆಗೆ ಭಿಕ್ಷೆಗೆ ಕಳಿಸುವೆಯ ಧರ್ಮಗುರುವೇ, ಮಂಟೇದ ಲಿಂಗಯ್ಯ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸೆನ್ನ ಧರ್ಮಗುರುವೇ ನೀನು ಹೋಗಲಾರೆ. ಇನ್ನು ಹಲವಾರು ಸಾವಿರಾರು ಗೀತೆಗಳು ಬರ್ತವೆ. ಎಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ನನ್ನ ಮಳವಳ್ಳಿ ಮಹದೇವಸ್ವಾಮಿ ಡಾಕ್ಟರ್ ಮಹದೇವಸ್ವಾಮಿ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಈಗ ಆಡಿರ್ತಕ್ಕಂಥ ಬರಗ ಚಂದ ಬರಗ ಚಂದ ಕಣ್ಣಯ್ಯನ ಬರಗ ಚಂದ ಬರಗನ ಮ್ಯಾಲೆ ಮಾದೇವ ಚಂದ ಕೇಳಿ ಎಲ್ಲರಿಗೂ ಶರಣು ಶರಣು ಶರಣಾರ್ಥಿ.